ಕಾಣದ ಸಮಸ್ಯೆ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಸೈನ್ಸಿಗೆ ಕೂಡ ಗೊತ್ತಾಗದೇ ಇರುವಂತ ಸಮಸ್ಯೆ. ಎಷ್ಟೋ ಜನ ಇಷ್ಟಿಷ್ಟು ರಿಪೋರ್ಟ್ ತರ್ತಾರೆ, ಎಲ್ಲ ನಾರ್ಮಲ್ ಇರುತ್ತೆ, ಬಟ್ ಆ ಸಮಸ್ಯೆ ಹೋಗಿರೋದಿಲ್ಲ. ಎಷ್ಟೋ ಜನ ಹೊಟ್ಟೆ ನೋವು ಬರುತ್ತೆ, ಯಾವ ಸ್ಕ್ಯಾನಿಂಗ್ ಅಲ್ಲಿ ಹೊಟ್ಟೆ ನೋವು ಯಾಕೆ ಬರುತ್ತೆ, ಎಲ್ಲ ನಾರ್ಮಲ್ ಇದೆ, ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಅಂತ ಡಾಕ್ಟರ್ ಹೇಳ್ತಾರೆ.
ಎಲ್ಲ ರಿಪೋರ್ಟು ನಾರ್ಮಲ್ ಆಗಿರುತ್ತೆ.
ಸೊ ಇದನ್ನ ಸರಿ ಮಾಡೋದು ಹೇಗೆ ಅಂತ ಪೇಷಂಟಿಗೋಸ್ಕರನೇ mudra ಮಂತ್ರ ಹೋಮ ಥೆರಪಿ ಅಂತ. ಎಷ್ಟು ಪವರ್ಫುಲ್ ಆಗಿ ನಮ್ಮ ಒಂದು ದೇಹ ಮತ್ತು ಮನಸ್ಸಿಗೆ ಕೆಲಸ ಮಾಡುತ್ತೆ ಅಂದ್ರೆ, ಅದನ್ನ ಅವ್ರ ಕೈಯಿಂದನೇ ಮಾಡಿಸಿದಾಗ ಅವ್ರಿಗೆ ಅಲ್ಲೇ ಗೊತ್ತಾಗುತ್ತೆ, ಕಾನ್ಫಿಡೆಂಟ್ ಲೆವೆಲ್ ಅನ್ನೋದು ತುಂಬಾ ಹೆಚ್ಚಾಗುತ್ತೆ. ಅವ್ರಿಗೆ ನಾನು ಸರಿ ಆಗ್ತೀನಿ, ಇವತ್ತು ನನ್ನಿಂದ ಎಲ್ಲ ನೆಗೆಟಿವ್ ಎನರ್ಜಿ ಕಂಪ್ಲೀಟ್ ಆಗಿ ಹೋಯ್ತು ಅಂತ, ಆ ನೆಗೆಟಿವ್ ಎನರ್ಜಿನ ಕಳೆಯುವಂತ ಒಂದು ಟೆಕ್ನಿಕ್ ಅದು.
ಡಾಕ್ಟರ್, ಇವಾಗ ಸಾಕಷ್ಟು ಜನಕ್ಕೆ ಎಲ್ಲ ಸಮಸ್ಯೆಗಳು ಇರುತ್ತೆ. ಮನುಷ್ಯ ಅಂದ ತಕ್ಷಣ ಸಮಸ್ಯೆಗಳು ಬರೋದು ಸಹಜ ಆಗಿರುತ್ತೆ. ಅದನ್ನೇ ದೊಡ್ಡವರು ಹೇಳ್ತಾರೆ, ಸಮಸ್ಯೆ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ ಅಂತ ಹೇಳಿ. ಅದು ನಿಜವಾಗಿರುವಂಥದ್ದು. ಯಾಕಂತ ಹೇಳಿದಾಗ ಮರಗಳು ಮರಗಳೊಂದಿಗೆ ಮಾತಾಡಿದಾಗ ನಾವು ನಮ್ಮ ಸೆಲ್ಸ್ಗಳ ಜೊತೆಗೆ ಮಾತಾಡ್ತೀವಿ. ನಾವು ಒಂದು ನಮ್ಮ ಜೀವಾಣುಗಳ ಹತ್ರ ನಾವು ಮಾತಾಡಿದಾಗ ಅದು ನಮ್ಮ ಹತ್ರ ಮಾತಾಡುತ್ತಾ ಅಂತ ಉಲ್ಲೇಖ ಕೂಡ ಇದೆ. ಆದರೆ ಈಗ ಮಧುಮೇಹ ಆಯಿತು, ಮತ್ತೊಂದಾಯಿತು, ಮಗದೊಂದಾಯಿತು, ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಮುದ್ರೆಗಳಿದೆ, ಯೋಗಗಳಿದೆ, ಎಲ್ಲವೂ ಇದೆ, ನೈಸರ್ಗಿಕ ಚಿಕಿತ್ಸಾ ಪದ್ಧತಿಗಳಿದೆ. ನಾವಿವಾಗ ತುಂಬ ಮುಂದುವರೆದಿದ್ದೀವಿ ಸೈಂಟಿಫಿಕಲ್ ಆಗಿ ಕೂಡ ಸಾಕಷ್ಟು ನಮಗೆ ಟ್ರೀಟ್ಮೆಂಟ್ಗಳು ಕೂಡ ಸಿಗ್ತಾ ಇದೆ. ಆದರೂ ಕೂಡ ಮನುಷ್ಯನಿಗೆ ಒಂದು ಸಫರಿಂಗ್ಸ್ ಅಂತ ಇರುತ್ತೆ. ಕಣ್ಣಿಗೆ ಕಾಣೋದಿಲ್ಲ ಪ್ರಾಬ್ಲಮ್ಸ್ ಎಲ್ಲಿಂದ ಬಂತು ಅಂತ. ಆರ್ಥಿಕವಾಗಿ ಬಲಿಷ್ಠನಾಗಿರ್ತಾನೆ, ಭೌತಿಕವಾಗಿ ಬಲಿಷ್ಠನಾಗಿರ್ತಾನೆ, ಆರೋಗ್ಯವಾಗಿ ಬಲಿಷ್ಠ ಆಗಿರ್ತಾನೆ, ಆದರೂ ಕೂಡ ಮಾನಸಿಕವಾಗಿ ಸಾಕಷ್ಟು ಕುಂದುತ್ತಾ ಇರ್ತಾರೆ. ಇದಕ್ಕೆ ನಿಖರವಾಗಿರ್ತಕ್ಕಂಥ ಕಾರಣಗಳನ್ನ ಹುಡುಕ್ತಾ ಹೋದ್ರೆ ನಾವೆಲ್ಲೂ ಕೂಡ ನಮಗೆ ಸಿಕ್ಕೋದಿಲ್ಲ. ಆ ಸಮಸ್ಯೆಗಳಿಂದನೂ ಒಬ್ಬ ಮನುಷ್ಯ ಹೊರಗಡೆ ಬರಬೇಕು. ಒಬ್ಬ ತಾಯಿ ತನ್ನ ಮಗನ ಏಳಿಗೆನ ಬಯಸಬೇಕು, ಅಥವಾ ಒಂದು ಮಗು ಸ್ಕೂಲಿಗೆ ಹೋಗ್ತಾ ಇದೆ ಚೆನ್ನಾಗಿ ಓದಬೇಕು, ಅಥವಾ ಓದಿದ್ದನ್ನು ಗ್ರಹಿಸ್ಕೋಬೇಕು, ಎಕ್ಸಾಮನ್ನು ಚೆನ್ನಾಗಿ ಮಾಡಬೇಕು, ಅಥವಾ ತಮ್ಮ ಮನೆಯವರು ಆರ್ಥಿಕವಾಗಿ ಮುಂದುವರಿಬೇಕು, ಆಧ್ಯಾತ್ಮಿಕದಲ್ಲಿ ಮುಂದುವರಿಬೇಕು, ಮನೆ ಚೆನ್ನಾಗಿರ್ಬೇಕು, ವಾಸ್ತು ಚೆನ್ನಾಗಿರ್ಬೇಕು. ಈ ಥರ ಮನುಷ್ಯನ ಒಂದೊಂದು ಏನು ಬೇಡಿಕೆಗಳಿಗೆ ಎಡೆ ಇಲ್ಲ ಅಂತ ಹೇಳ್ತೀವಿ. ಆದರೆ ಇವೆಲ್ಲವೂ ಕೂಡ ಸಾಧ್ಯ ಆಗಬೇಕು ಅಂತ ಹೇಳಿದಾಗ ಒಂದೇನೋ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಎನರ್ಜಿ ನಮ್ಮಲ್ಲಿ ಇರಬೇಕು.
ಹೌದು,
ಆ ಎನರ್ಜಿನ ಗಳಿಸ್ಕೋಬೇಕು ಅಂತ ಹೇಳಿದಾಗ ನಿಮ್ಮಲ್ಲಿ ಒಂದು ವಿಭಿನ್ನವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿ ಇದೆ ಅಂತ ಇದೆ, mudra ಮಂತ್ರ ಹೋಮ ಚಿಕಿತ್ಸೆ ಅಂತ. ಅದ್ರ ಬಗ್ಗೆ ವೀಕ್ಷಕರಿಗೆ ತಿಳಿಸಿಕೊಡೋದು ಅಂತ ಹೇಳಿದ್ರೆ ಏನು ಹೇಳ್ಬೋದು?
ಈಗ ಅದು ಕಾಣದ ಸಮಸ್ಯೆ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಸೈನ್ಸಿಗೆ ಕೂಡ ಗೊತ್ತಾಗದೇ ಇರುವಂತ ಸಮಸ್ಯೆ. ಎಷ್ಟೋ ಜನ ಇಷ್ಟಿಷ್ಟು ರಿಪೋರ್ಟ್ ತರ್ತಾರೆ, ಎಲ್ಲ ನಾರ್ಮಲ್ ಇರುತ್ತೆ, ಬಟ್ ಆ ಸಮಸ್ಯೆ ಹೋಗಿರೋದಿಲ್ಲ. ಅಂದ್ರೆ ಮಾನಸಿಕವಾಗಿ ತುಂಬಾ ದುರ್ಬಲ ಆಗಿರ್ತಾರೆ, ಅಥವಾ ಯಾವುದೇ ರೀತಿ ಏಳಿಗೆ ಅನ್ನೋದು ಇರೋದಿಲ್ಲ. ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಭೌತಿಕ ಸಮಸ್ಯೆ, ಸಾವಿರ ಸಮಸ್ಯೆಗಳು, ಅದಕ್ಕೊಂದು ಕಾರಣ ಇಲ್ಲ. ಭಯ, ಆತಂಕ ಇದು ತುಂಬಾ ಹೆಚ್ಚಾಗಿರುತ್ತೆ. ಸೊ ಸೊಲ್ಯೂಷನ್ ಅಂತ ಇರೋದಿಲ್ಲ. ಈಗ ಎಷ್ಟೋ ಜನ ಹೊಟ್ಟೆ ನೋವು ಬರುತ್ತೆ, ಯಾವ ಸ್ಕ್ಯಾನಿಂಗಲ್ಲಿ ಹೊಟ್ಟೆ ನೋವು ಯಾಕೆ ಬರುತ್ತೆ ಅಥವಾ ಅದು ಏನಾಗಿ, ಎಲ್ಲ ನಾರ್ಮಲ್ ಇದೆ, ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಅಂತ ಡಾಕ್ಟರ್ ಹೇಳ್ತಾರೆ.
ಎಲ್ಲ ರಿಪೋರ್ಟು ನಾರ್ಮಲ್ ಆಗಿರುತ್ತೆ.
ಸೊ ಇದನ್ನ ಸರಿ ಮಾಡೋದು ಹೇಗೆ ಅಂತ, ಸೊ ಅಂಥ ಪೇಷಂಟಿಗೋಸ್ಕರನೇ ನಾವೇನು ಮಾಡಿದ್ವಿ, Mudra ಮಂತ್ರ ಹೋಮ ಥೆರಪಿ ಅಂತ. ಯಾಕೆಂದರೆ ಅದು ಎಷ್ಟು ಪವರ್ಫುಲ್ಲಾಗಿ ನಮ್ಮ ಒಂದು ದೇಹ ಮತ್ತು ಮನಸ್ಸಿಗೆ ಕೆಲಸ ಮಾಡುತ್ತಂದರೆ, ವರ್ಕ್ ಆಗತ್ತಂದರೆ, ಅದನ್ನು ಅವ್ರ ಕೈಯಿಂದನೇ ಮಾಡಿಸಿದಾಗ ಅವ್ರಿಗೆ ಅಲ್ಲೇ ಗೊತ್ತಾಗುತ್ತೆ. ಅಂದರೆ ಆ ಕಾನ್ಫಿಡೆಂಟ್ ಆಗ್ತಾರೆ ಅವರು, ಅಂದರೆ ಆ ಲೆವೆಲ್ ಅನ್ನೋದು ತುಂಬ ಹೆಚ್ಚಾಗತ್ತೆ ಅವ್ರಿಗೆ. ನಾನು ಸರಿ ಆಗ್ತೀನಿ, ಇವತ್ತು ನನ್ನಿಂದ ಎಲ್ಲ ನೆಗೆಟಿವ್ ಎನರ್ಜಿ ಕಂಪ್ಲೀಟಾಗಿ ಹೋಯ್ತು ಅಂತ, ಆ ನೆಗೆಟಿವ್ ಎನರ್ಜಿನ ಕಳೆಯುವಂಥ ಒಂದು ಟೆಕ್ನಿಕ್ ಅದು. ಸೊ ಅದು ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಆಗ್ತಾ ಹೋಗುವಂಥದ್ದು.
ಈಗ ಉದಾಹರಣೆಗೆ ನೆಗೆಟಿವ್ ಎನರ್ಜಿ ಅಂತ ಹೇಳಿದಾಗ, ಈಗ ನಾವೇ ಅದನ್ನು ಸೃಷ್ಟಿ ಮಾಡ್ಕೊಳ್ತೀವಿ ಅಂತ ಹೇಳಿದಾಗ ಹೇಗೆ ಅದು ನಮ್ಮಲ್ಲಿ ನೆಗೆಟಿವ್ ಎನರ್ಜಿಗಳು ಬರುತ್ತೆ, ಬರೋದಕ್ಕೆ ಏನು ಕಾರಣ ಏನದು?
ಅಂದರೆ ಈಗ ಕರ್ಮಫಲ ಅಂತ ಹೇಳ್ತಾರೆ, ಹಾಗೇನೆ ನಿಮಗೆ ಒಂದು ಆರ ಲೆವೆಲಲ್ಲಿ ಕೂಡ ಬೇರೆ ಒಂದು ಕಿರ್ಲಿಯನ್ ಫೋಟೋಗ್ರಫಿಲೂ ಗೊತ್ತಾಗುತ್ತೆ ನಿಮಗೆ ಯಾವ ಆರ ಕಡಿಮೆ ಆಗಿದೆ, ಕಟ್ಟಾಗಿದೆ, ಅಥವಾ ಯಾವ ಚಕ್ರಗಳಲ್ಲಿ ಪ್ರಾಬ್ಲಮ್ ಇದೆ, ಇದೆಲ್ಲದು ಒಂದು ಏನೋ ಒಂದು ಸಮಸ್ಯೆ ಇರುತ್ತೆ, ಅದಕ್ಕೇನೆ ಕಾಣದ ಸಮಸ್ಯೆ ಅಂತ ಹೇಳೋದು. ಸೊ ಇದು ಹೀಲ್ ಆಗಬೇಕು ಅಂದಾಗ ಆ ಪರ್ಟಿಕ್ಯುಲರ್ ಮಂತ್ರ ಅಂದರೆ ಆ ವ್ಯಕ್ತಿಗೆ ಏನು ಕಾಯಿಲೆ ಇರುತ್ತೆ, ಏನು ಮನಸ್ಥಿತಿ ಇರುತ್ತೆ, ಅದಕ್ಕೆ ಒಂದು ಡಿಫ್ರೆಂಟ್ ಆಗಿರುವಂಥ ಮಂತ್ರನ ಬೋಧನೆ ಮಾಡುವಂಥ.
ಅಂದ್ರೆ ಅನೇಕ ಸಮಸ್ಯೆಗಳು ಬಂದಾಗಲೂ ಕೂಡ ಆ ಸಮಸ್ಯೆಯಿಂದ ಹೇಗೆ ನಾವು ನೈಸರ್ಗಿಕವಾಗಿ ಹೊರಗಡೆ ಬರೋದು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀರಿ. ಜೊತೆಗೆ ಕೆಲವೊಂದು ಕಾಣದ ಸಮಸ್ಯೆಗಳಿರುತ್ತೆ, ಏಳಿಗೆ ಆಗ್ತಾ ಇರೋದಿಲ್ಲ, ಭೌತಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಜೊತೆಗೆ ಎಲ್ಲಾ ರೀತಿಯ ಸರ್ವತೋಮುಖ ಬೆಳವಣಿಗೆ ಪ್ರತಿಯೊಬ್ಬನಿಗೂ ಕೂಡ ಬೇಕೇ ಬೇಕಾಗಿರುತ್ತೆ. ಯಾರು ತಾನೇ ನಾನು ಬೆಳವಣಿಗೆ ಆಗಬಾರ್ದು ಅಂತ ಬಯಸ್ತಾನೆ. ಸೊ ಅಂಥವ್ರಿಗೂ ಕೂಡ ಕಾಣದ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ mudra ಮಂತ್ರ ಹೋಮ ಚಿಕಿತ್ಸೆನ ವಿಶೇಷ ಒಂದು ಕಾರ್ಯಕ್ರಮದ ಬಗ್ಗೆ ಕೂಡ ನೀವು ತಿಳಿಸ್ಕೊಟ್ಟಿದ್ದೀರಿ. ವೀಕ್ಷಕರೇ, ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಯನ್ನು ಪಡ್ಕೊಂಡು ನಿಮ್ಮ ಏಳಿಗೆ ಜೊತೆಗೆ ಸರ್ವತೋಮುಖ ಬೆಳವಣಿಗೆಗಳನ್ನು ನೀವು ಪಡ್ಕೊಳ್ಬೇಕು ಅಂತಿದ್ದಾಗ ಏನು ನಂಬರ್ಗಳು ಕಾಣ್ತಿರ್ತದೆ, ಕರೆ ಮಾಡಿಬಿಡೋದ್ರ ಬಗ್ಗೆ ಮಾಹಿತಿಗಳನ್ನ ಪಡ್ಕೊಳ್ಳಿ. ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಅನೇಕ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಿ, ಜೊತೆಗೆ ವೀಕ್ಷಕರಿಗೆ ಸಾಕಷ್ಟು ಮಾರ್ಗದರ್ಶನ ಕೂಡ ಕೊಟ್ಟಿದ್ದೀರಿ. ಇದೆಲ್ಲದೂ ಕೂಡ ನಮ್ಮ ಪರವಾಗಿ, ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.